ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ ಮಾಡುವ ನಮಸ್ಕಾರಗಳು. ನಾನು ಇದನ್ನ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಕೊಡ್ತೇನೆ. ತಾವೆಲ್ಲರೂ ಸಹ ಜ್ಯೋತಿರ್ಗಮಯ ಕಾರ್ಯಕ್ರಮವನ್ನೆಲ್ಲರೂ ಸಹ ನೋಡ್ತಿರ್ತೀರಿ ಅಂತ ಅಂದ್ಕೊಂಡಿರ್ತೀನಿ. ನೋಡ್ತಿಲ್ಲ ಅಂತ ಅಂದರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಇದನ್ನು ವಿಶೇಷವಾದಂಥ ಸಂಚಿಕೆ ಕೊಡ್ತೀನಿ ನಿಮಗೆ. ನೋಡಿ, ರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಕೆಲವು ರಾಶಿಗಳಿರುತ್ತೆ. ಅದು ತುಂಬ ಆಕರ್ಷಣೀಯವಾಗಿರುತ್ತೆ, ತುಂಬ ಲವಲವಿಕೆಯಿಂದಲೂ ಇರುತ್ತೆ. ಅದು ಯಾವುದು ಅಂತ ಅಂದರೆ ನಿಮಗೆ ವೃಷಭ ರಾಶಿ ಆ್ಯಂಡ್ mithuna rashi, kanya rashi ಮತ್ತು ತುಲಾ ರಾಶಿ. ಈ ರಾಶಿಯವರು ನೀವು ನೋಡ್ಬೋದು, ಆದಷ್ಟು ಸಹ ಆಕರ್ಷಣೆಗೆ ಒಳಗಾಗಲಿಕ್ಕೆ ಜಾಸ್ತಿ ಆಗ್ತಾರೆ. ಜೊತೆಯಲ್ಲಿ ಇವರು ಬಹಳ ಸೌಂದರ್ಯವಾಗಿ ಇರ್ತಾರೆ. ನೀವು ನೋಡ್ಬೋದು, ನೀವು ಯಾರು ತುಲಾರಾಶಿ ಇರ್ತಾರೆ, ಯಾರು ವೃಷಭ ರಾಶಿ ಇರ್ತಾರೆ, kanya rashi ಆ್ಯಂಡ್ ಮಿಥುನ ರಾಶಿಯವರು ತುಂಬ ಬೇರೆಯವರಿಗಿಂತಲೂ ವಿಭಿನ್ನವಾದಂತಹ ಮೈಂಡ್ಸೆಟ್, ವಿಭಿನ್ನವಾದಂತಹ ವರ್ತನೆಗಳು, ಆಕರ್ಷಣೆಯಾದಂತಹ ವ್ಯಕ್ತಿತ್ವ, ಮಾತನಾಡುವಂಥದ್ದು, ವ್ಯವಹಾರಿಕವಾದಂತಹ ಎಲ್ಲವೂ ಸಹ ಇನ್ನೊಬ್ರಿಗೂ ಸಹ ಆಕರ್ಷಣೀಯಾಗಿರುತ್ತೆ ಹೊರತು ಅದರಲ್ಲಿ ಸಮಸ್ಯೆ ಆಗುವಂತಹ ರೀತಿಯಲ್ಲಿ ಇರೋದಿಲ್ಲ. ಇನ್ನೊಬ್ಬರಿಗೆ ಮಾದರಿಯೂ ಆಗ್ತಾರೆ ಮತ್ತು ಬೇಗ ಆಕರ್ಷಣೆಗೆ ಒಳಗಾಗ್ತಾರೆ. ಇವ್ರಿಗೆ ಪ್ರೇಮ ವಿವಾಹವಾಗುವಂತಹ ಲಕ್ಷಣಗಳು ಜಾಸ್ತಿ ಇವರು. ಯಾಕೆಂದರೆ ಇವರು ಒಂದು ಬಾರಿ ಒಬ್ಬರನ್ನ ಮಾತನಾಡಿಸಿದ್ರು ಅಂತ ಅಂದರೆ, ನಾನು ಹೇಳುವಂಥದ್ದು ಈ ರಾಶಿಯವರು ಸೈಕಾಲಜಿ ಅಂತ ನಾವೇನು ಹೇಳ್ತೀವಿ ರೀ, ಅಂದರೆ ಎಕ್ಸ್ಟ್ರಾ ಒಂದು ಮೈಂಡ್ ಏನಿರುತ್ತೆ ಅವ್ರಿಗೆ ಆ ಸಿಕ್ಸ್ ಸೆನ್ಸ್ ಅನ್ನುವಂಥದ್ದು ಭಾಳ ವರ್ಕ್ ಮಾಡ್ತಿರ್ತದೆ. ಒಬ್ಬ ವ್ಯಕ್ತಿಯನ್ನು ನೋಡ್ತಿದ್ದಂಗೆ ಸಂಪೂರ್ಣವಾದಂತಹ ವ್ಯಕ್ತಿತ್ವವನ್ನು ಅವ್ರು ಸ್ಕ್ಯಾನ್ ಮಾಡುವಂತಹ ಒಂದು ಟೆಕ್ನಿಕ್, ಒಂದು ಒಂದು ಮೈಂಡ್ಸೆಟ್ ಅವ್ರಿಗಿರುತ್ತೆ. ಇಂತಹ ವ್ಯಕ್ತಿಯಂತ ಇಂತಹ ವ್ಯವಹಾರಗಳಾಗುತ್ತೆ, ಇವ್ರ ಮೈಂಡ್ಸೆಟ್ ಹಿಂಗೆ ಇದೆ, ಇವ್ನು ಮಾತನಾಡಬೇಕಾದ್ರೆ ಹಿಂದೆ ಇದೇ ರೀತಿ ಅವನು ಆಲೋಚನೆ ಮಾಡ್ತಿದ್ದಾನೆ ಅನ್ನುವಂತಹ ಒಂದು ಕಲ್ಪನೆಯನ್ನು ನಮಗೆ ತಂದುಕೊಡುವಂತಹ ರಾಶಿಗಳಿವು. ಆದ್ದರಿಂದ ಈ ರಾಶಿಯವರು ಅಷ್ಟು ಮೋಸ ಹೋಗೋದಿಲ್ಲ. ಮೋಸ ಅಕಸ್ಮಾತ್ ಹೋದರು ಅಂದರೆ ಇನ್ನೊಬ್ಬರ ಮಾತುಗಳಿಗೆ ಮರುಗಾಗಿ ಹೋಗ್ತಾರೆ. ಅಂದರೆ ಇನ್ನೊಬ್ಬರ ಮಾತುಗಳಿಗೆ ಇವರು ಪ್ರಭಾವಿಗಳಾಗ್ತಾರೆ. ಅಂದರೆ ಇವ್ರಿಗಿಂತಲೂ ಇನ್ನೊಬ್ಬ ಪ್ರಭಾವಿ ಬರ್ತಾನೆ. ಇವರನ್ನ ಬೇರೆಯವರು ಮಾತನಾಡಿಸಿ ಇವರನ್ನ ಮೈಂಡ್ಸೆಟ್ ಬದಲಾವಣೆ ಮಾಡುವಂಥದ್ದೇ ಕಷ್ಟ ಅಂದಾಗ ಇವ್ರಿಗಿಂತಲೂ ಇನ್ನೊಬ್ಬ ಪ್ರಭಾವಿ ಬಂತ ಅಂದರೆ ಯಾರವನು ಅಂತ ಅಂದರೆ ನೋಡಿ, ಕರ್ಕಾಟಕ ರಾಶಿ. ಇದರಲ್ಲಿ ಕರ್ಕಾಟಕ ರಾಶಿ ಯಾಡಾಗತ್ತೆ ಅಂತಂದರೆ ಈ ರಾಶಿ ಅಧಿಪತಿ ಬಂದು ಚಂದ್ರ, ಈ ರಾಶಿಗಳ ಅಧಿಪತಿ ಬಂದು ಶುಕ್ರ. ಈ ಶುಕ್ರ ಮತ್ತು ಚಂದ್ರ ಯಾವಾಗ ಸೇರ್ಕೊಳ್ತಾರೋ ನೂರಕ್ಕೆ ನೂರು ಪರ್ಸೆಂಟ್ love marriage.
ನಾನೊಂದು ಜಾತಕವನ್ನು ತೆಗೆದುಕೊಳ್ತೀನಿ ಅಂತ ಅಂದ್ಕೊಳ್ಳಿ. ನಾನು ಮೊದಲು ಒಂದು ವಧು ಒಂದು ವರರ ಜಾತಕವನ್ನು ನಾನು ವಿಶ್ಲೇಷಣೆಯನ್ನು ಮಾಡ್ತೀನಿ ಅಂದರೆ, ನಾನು ಮೊಟ್ಟ ಮೊದಲು ನಾನು ನೋಡ್ತೇನೆ ಈ ಚಂದ್ರಗ್ರಹನ ಜೊತೆಯಲ್ಲಿ ಯಾವ ರಾಶಿ ಜೊತೆ ಸೇರಿಕೊಂಡಿದ್ದಾರೆ ಅಥವಾ ಶುಕ್ರನ ಜೊತೆ ಯಾರಾದರೂ ಇದ್ದಾರಾ, ಇದಿಷ್ಟು ನೋಡ್ತೇನೆ. ನೀವು ಚಂದ್ರ ಮತ್ತು ಈ ಶುಕ್ರಗ್ರಹ ಒಂದೇ ರಾಶಿಯಲ್ಲಿ ಒಂದೇ ಮನೆಯಲ್ಲಿದ್ದಾಗ ಜನನವಾದಂತಹ ಒಂದು ವ್ಯಕ್ತಿಯ ಜಾತಕವನ್ನು ನೀವು ನೋಡ್ಬೋದು. ಇವರು ನೂರಕ್ಕೆ ನೂರು ಪರ್ಸೆಂಟ್ love marriage ಆಗ್ತಾರೆ. ನಾನು ಹೇಳುವಂಥದ್ದು ಒಂದು ಧರ್ಮದಲ್ಲಿ ಬೆಳೆದಿದ್ದಾರೆ, ಬಹಳ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿದ್ದಾರೆ, ಅವನಿಗೆ ಬೇರೆಯ ಆಕ್ಟಿವಿಟೀಸ್ ಇಲ್ದಲೇ ಬಹಳ ಒಂದು ಸಂಪ್ರದಾಯವಾದಂತಹ ಬೆಳವಣಿಗೆಯನ್ನು ಮಾಡಿದ್ದಾರೆ ಅಂತ ಅಂದ್ಕೊಂಡಾಗ, ಇವರು love ಮಾಡೋಕ್ಕೋಗಲಿಲ್ಲ ಅಂತ ಅಂದಾಗ, ಪ್ರೇಮ ವಿವಾಹ ಇವ್ರು ಆಗಲಿಲ್ಲ ಅಂದಾಗ ಇವರೇನು ಮಾಡ್ತಾರೆ, ಕುಟುಂಬದಲ್ಲಿ ನೋಡಿರುವಂತಹ ಒಂದು ಆ ವಿವಾಹವನ್ನು ಮಾಡಿಕೊಂಡಾಗ ಅಲ್ಲಿ ಅವರಿಗೆ ಇನ್ನೊಂದು love ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಪ್ರೇಮ ಸ್ಟಾರ್ಟ್ ಆಗುತ್ತೆ. ಏನು ಅಂತ ಅಂದರೆ, ಧರ್ಮಪತ್ನಿ ಏನು ಮದುವೆ ಆಗ್ತಿರಲ್ಲ ಹುಡುಗ ಅಥವಾ ಹುಡುಗಿ, ಕುಟುಂಬದಲ್ಲಿ ಬಹಳ ಸಾಮರಸ್ಯವಾಗಿ ಆ ಕುಟುಂಬವನ್ನು ಗಂಡ ಹೆಂಡತಿಯರು ಅಷ್ಟು ಅನನ್ಯವಾದಂತಹ ಒಂದು ಬೆಳವಣಿಗೆ, ಒಂದು ಹೊಂದಾಣಿಕೆಯಲ್ಲಿ ಹೋಗ್ತಾರೆ. ಮೊದಲು ಪ್ರೇಮ ವಿವಾಹವಾಗಲಿಲ್ಲ ಅಂತಂದರೆ ಮದುವೆ ಆದ ನಂತರದಲ್ಲಿ ಮದುವೆಯಾದಂತಹ ಕನ್ಯೆಯನ್ನು ಅತ್ಯಂತ ಪ್ರೇಮದಲ್ಲಿ, ಅತ್ಯಂತ ಖುಷಿಯಲ್ಲಿ, ಅತ್ಯಂತ ಒಡನಾಟದಲ್ಲಿ, ಅತ್ಯಂತ ಆಕರ್ಷಣೀಯವಾಗಿ ಮತ್ತು ಜೊತೆಯಲ್ಲಿ ಯಾವುದೇ ವಿಧವಾದಂತಹ ಭಿನ್ನ ಅಭಿಪ್ರಾಯಗಳು ಬಲ್ಲದ ರೀತಿಯಲ್ಲಿ ನಡ್ಕೊಂಡೋಗುವಂತಹ ಒಂದು ಜೋಡಿಯ ವಾತಾವರಣ ಯಾರು ಬರ್ತಾರೆ ಅಂತ ಅಂದರೆ ಇದೇ ರಾಶಿಯವರಿಗೆ ಬರ್ತಾರೆ. ಯಾವುದು ಅಂತ ಅಂದರೆ ಅದೇ ತುಲಾರಾಶಿ ಅಂಡ್ kanya rashi, mithuna rashi and kanya rashi. ಇವ್ರನ್ನ ನೀವು ಯಾವುದೇ ಕಾರಣಕ್ಕೂ ಸಹ ಒಂದು ಬಾರಿ ಇವ್ರು ಏನಾದರೂ ಒಂದು ಸೆಟ್ಲೆ ಸೆಟ್ಲಾದರು ಅಂದರೆ, ಒಂದು ಮೈಂಡ್ ಸೆಟ್ ಆಯಿತು ಅಂತ ಅಂದರೆ, ಒಂದು ಆಕರ್ಷಣೆಗೊಳಗಾದರು ಅಂತ ಅಂದರೆ, ಇದು ಬೇಕು ಅನ್ನುವಂತಹ ವಾತಾವರಣಕ್ಕೆ ಅವ್ರು ಹೋದರೆ ಆ ಮೈಂಡ್ ಸೆಟ್ಟನ್ನು ಬದಲಾವಣೆ ಮಾಡುವಂಥದ್ದು ಬಹಳ ಕಷ್ಟ. ಅದನ್ನು ಪಡ್ಕೊಂಡೇ ಪಡ್ಕೊಳ್ತಾರೆ, ವ್ಯವಹಾರವನ್ನು ಮಾಡಿಯೇ ಮಾಡ್ತಾರೆ, ಅದರಲ್ಲಿ ಸಕ್ಸಸ್ ಆಗಿಯೇ ಆಗ್ತಾರೆ. ಆ ರಾಶಿಯ ಒಂದು ಗುಣಲಕ್ಷಣಗಳಾಗಿರುತ್ತೆ. ಯಾಕೆ ಅಂತ ಅಂದರೆ ನಾನು ಹೇಳುವಂಥದ್ದು ಮಿಥುನ ರಾಶಿ ಆ್ಯಂಡ್ kanya rashi ಅಧಿಪತಿ ಬಂದು ಬುಧಗ್ರಹನಾಗಿರ್ತಾನೆ. ಒಂದು ಬಾರಿ ಮೈ ತಲೆನಲ್ಲಿ ಕುತ್ಕೊಂಡ್ರೆ ಬಂದು ವಿಚಾರಗಳು ಅದನ್ನು ಅವರು ಮಾಡ್ದಲೇ ಬಿಡುವುದಿಲ್ಲ. ಅಂತಹ ಒಂದು ಚಾಕುಚಕ್ಯತೆ, ಅಷ್ಟು ಟೆಕ್ನಿಕಲ್ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ ಈ ರಾಶಿಯವರು. ಈ ರಾಶಿಯವರು ಏನನ್ನ ಮಾಡಬಾರ್ದು ಅನ್ನೋದಕ್ಕಿಂತಲೂ ಸಹ ಇವ್ರೇನು ಮಾಡಬೇಕು ಅಂತ ಅಂದರೆ, ನಿಮ್ಮ ದಾಂಪತ್ಯ ಜೀವನಗಳನ್ನು ನೀವು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಳ್ಬೇಕು. ನೀವು ದಾಂಪತ್ಯ ಜೀವನಕ್ಕೆ ಹೋಗ್ತಿದ್ದೀರಿ ಅಂತ ಅಂದಾಗ ಒಂದು ಹುಡುಗಿಯ ಟೋಟಲ್ಲಿ, ಒಂದು ಹುಡುಗನ ಟೋಟಲಿ ಅವ್ರ ಜಾತಕ, ಅವರ ಮನೆತನ ಎಲ್ಲವನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ತೀರಿ, ಎಲ್ಲವನ್ನೂ ಸಹ ನೀವು ವಿಶ್ಲೇಷಣೆ ಮಾಡ್ಕೊಳ್ತೀರಿ. ನಂತರ ನೀವು ಪಕ್ಕ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ತೀರಿ.
ಯಾಕೆ ಅಂತಂದರೆ ಮನಸ್ಸಿನಲ್ಲಿರುವಂಥದ್ದನ್ನು ಸಂಪೂರ್ಣವಾದಂಥದ್ದನ್ನು ನೀವು ಹೇಳ್ಕೊಳ್ತೀರಿ, ತಲೆಯಲ್ಲೇನಿರುತ್ತೆ ಪ್ರತಿಯೊಂದನ್ನು ಹೇಳ್ಕೊಳ್ತೀರಿ, ಅಲ್ಲಿ ನಿಮಗೆ ಹೊಂದಾಣಿಕೆ ಬರುತ್ತೆ. ಜೀವನದ ಘಟ್ಟಗಳು ಇದೇ ರೀತಿಯಲ್ಲಿ ಇರಬೇಕು ಅಂತ ಸಂಪೂರ್ಣವಾದಂಥ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ತೀರಿ. ಮದುವೆ ಇಂಥ ದಿವಸ ಆಗಬೇಕು, ಮದುವೆ ಆದಮೇಲೆ ನಾವು ಹಿಂಗೆ ಮಾಡಬೇಕು, ಇದಾದಮೇಲೆ ನಾವು ಕೆಲಸದಲ್ಲಿ ಹಿಂಗೆ ಸಂಪಾದನೆ ಮಾಡಬೇಕು, ಇದಾದಮೇಲೆ ಇಷ್ಟೇ ನಾವು ಕೂಡಿಕೆಯನ್ನು ಮಾಡ್ಕೊಳ್ಬೇಕು, ಹೂಡಿಕೆಯನ್ನು ಮಾಡ್ಕೊಂಡಾದ್ಮೇಲೆ ನಾವು ಅದನ್ನೇ ಅದೇ ರೀತಿ ಒಂದು ಫ್ಲ್ಯಾಟ್ ತೊಗೊಳ್ಬೇಕು, ಅಥವಾ ಒಂದು ಮನೆ ತೆಗೆದುಕೊಳ್ಬೇಕು, ಒಂದು ಸೈಟ್ ತೊಗೊಳ್ಬೇಕು, ಒಂದು ಕಾರ್ ತೊಗೊಳ್ಬೇಕು, ಒಂದು ಬೈಕ್ ತೊ ಇಷ್ಟೆಲ್ಲವನ್ನೂ ಸಹ ನೀವು ದಾಂಪತ್ಯ ಜೀವನಕ್ಕೆ ಕಾಲ ಇಟ್ಟ ಕೆಲವೇ ದಿನಗಳಲ್ಲಿ ಎಲ್ಲವೂ ಸಹ ನೀವು ಡಿಸ್ಕಷನ್ ಮಾಡಿದ ನಂತರದಲ್ಲಿ ಒಂದೊಂದಾಗಿ ಜಾರಿ ತೆಗಿ ತೆರಗಲಿಕ್ಕೆ ನೀವು ಪ್ಲಾನ್ ಮಾಡ್ಕೊಳ್ತೀರಿ, ಅದ್ರಲ್ಲಿ ಸಕ್ಸಸ್ ಆಗ್ತೀರಿ. ಏನಕ್ಕಾಗಿ ಅಂತ ಅಂದರೆ ನೀವು ನಡೆಸ್ಕೊಳ್ಳುವಂತಹ ರೀತಿ ಹಂಗಿರುತ್ತೆ, ನೀವು ಆರಿಸ್ಕೊಳ್ಳುವಂಥ ಪಾರ್ಟ್ನರ್ ಹಂಗಿರ್ತಾರೆ. ನಿಮ್ಮ ಪಾರ್ಟ್ನರ್ಗೂ ನಿಮಗೂ ಹೊಂದಾಣಿಕೆ ತುಂಬ ಚೆನ್ನಾಗಿ ಆಗುವಂತಹ ರಾಶಿಗಳು ಯಾರು ಅಂತ ಅಂದರೆ ಈ ಕನ್ಯಾ ರಾಶಿಯವರು, ವೃಷಭ ರಾಶಿಯವರು, ಮತ್ತು ತುಲಾ ರಾಶಿಯವರು, ಮತ್ತು mithuna ರಾಶಿಯವರು. ಯಾಕೆ ಅಂತ ಅಂದರೆ ಈ ರಾಶಿಯಲ್ಲಿ ಇರುವಂತಹ ರಾಶಿ ಅಧಿಪತಿ ನೀವು ನಿರ್ಧರಿಸುವಂತಹ ಜೀವನವನ್ನು ಒಂದು ರೀತಿಯಾದಂತಹ ಪ್ರಚೋದನೆಯನ್ನು ಕೊಡುತ್ತೆ, ಒಂದು ರೀತಿಯಾದಂತಹ ಸಪೋರ್ಟನ್ನು ಕೊಡುತ್ತೆ, ನಿಮ್ಮ ಬೆಳವಣಿಗೆಯನ್ನು ಉತ್ತುಂಗಕ್ಕೆ ಕರ್ಕೊಂಡೋಗುವಂತಹ ರಾಶಿಗಳದಾಗಿರುತ್ತೆ. ಇಂತಹ ರಾಶಿಯವರು ಖಂಡಿತವಾಗಿ ನಿಮ್ಮ ಜೀವನವನ್ನು ಸಂಪೂರ್ಣವಾದಂತಹ ಬದಲಾವಣೆಗಳನ್ನು ಮಾಡಿಕೊಂಡು ಜೀವನದಲ್ಲಿ ಮತ್ತೊಬ್ಬರಿಗಿಂತಲೂ ಸಹ ದೊಡ್ಡ ಮಟ್ಟದ ಬೆಳವಣಿಗೆಯನ್ನು ನೋಡುವಂತಹ ರಾಶಿಗಳಾಗಿರ್ತೀರಿ. ಈ ತುಲಾ ರಾಶಿ ಅಂಡ್ ಕನ್ಯಾ ರಾಶಿ, mithuna rashi ಅಂಡ್ kanya rashi ಈ ರಾಶಿಯವರು ಅಂತ ಹೇಳ್ಬೋದು. ಈ ರಾಶಿಯವರು ಅಕಸ್ಮಾತ್ ನಿಮಗೆ ಡೀಟೇಲ್ಸ್ ಬೇಕು ಅಂತ ಅಂದಾಗ ನಿಮ್ಮ ಜಾತಕವನ್ನು ಸಂಪೂರ್ಣವಾಗಿ ನೀವು ಒಂದ್ಸಲಿ ನೋಡಿ. ರಾಶಿ ಅಧಿಪತಿ ಯಾರಿದ್ದಾರೆ, ಲಗ್ನಾಧಿಪತಿ ಯಾರಿದ್ದಾರೆ, ನಿಮ್ಮ ಜೀವನದಲ್ಲಿ ಮುಂದೆ ಯಾವ ಯಾವ ದಶಾಭುಕ್ತಿಗಳಿರುತ್ತೆ, ಇದೆಲ್ಲವೂ ಸಹ ನೋಡಿಕೊಂಡ್ರೆ ನೀವು ಜೀವನದಲ್ಲಿ ಹಿಂಗೆ ಆಗ್ತೀರಿ ಅಂತ ನೀಟಾಗಿ ಬರ್ಕೊಟ್ಬಿಡ್ಬೋದು. ಒಂದು ಬಾರಿ ಭೇಟಿ ಮಾಡಿ ಬೇಕಾದ್ರೆ ಸಂಪೂರ್ಣವಾದಂಥ ವಿಚಾರಗಳನ್ನು ಕೊಡ್ತೇನೆ ಅಂತ ಹೇಳ್ತಾ ಈ ಜ್ಯೋತಿರ್ಗಮಯ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಮಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.